IPL ಸೀಸನ್ ಹತ್ತೊಂಬತ್ತಕ್ಕೆ ಎಲ್ಲಾ ತಂಡಗಳು ಕೂಡ ತಮ್ಮ ರಿಲೀಸ್ ಮತ್ತು ರಿಟೈನ್ ಆಟಗಾರರ ಪಟ್ಟಿಯನ್ನ ಬಿಡುಗಡೆ ಮಾಡಿ ಆಗಿದೆ. ಇನ್ನು IPL ಸೀಸನ್ ಹತ್ತೊಂಬತ್ತರ ಮಿನಿ ಹರಾಜು ಪ್ರಕ್ರಿಯೆ ಡಿಸೆಂಬರ್ ಹದಿನಾರರಂದು ಅಬುಧಾಬಿಯಲ್ಲಿ ನಡೆಯಲಿದೆ. ಇನ್ನು ಡಿಸೆಂಬರ್ ಹದಿನಾರರಂದು ಅಬುಧಾಬಿಯಲ್ಲಿ ನಡೆಯಲಿರುವ IPL ನ ಮಿನಿ ಹರಾಜು ಪ್ರಕ್ರಿಯೆಯಲ್ಲಿ ಯಾವ್ಯಾವ ಆಟಗಾರರು ಎಷ್ಟೆಷ್ಟು ದೊಡ್ಡ ಮೊತ್ತಕ್ಕೆ ಹರಾಜಾಗುತ್ತಾರೆ ಎಂಬ ಕುತೂಹಲ ಇದೀಗ IPL ಅಭಿಮಾನಿಗಳಲ್ಲಿ ಉಳಿದಿದೆ ಅಂತಾನೆ ಹೇಳಬಹುದಾಗಿದೆ. ಇನ್ನು IPL ಸೀಸನ್ ಹತ್ತೊಂಬತ್ತರ ಹರಾಜಿನಲ್ಲಿ RCBಗೆ ಅಷ್ಟೊಂದು ದೊಡ್ಡ ಮಟ್ಟದ ಟೆನ್ಷನ್ ಏನು ಇಲ್ಲ ಅಂತಾನೆ ಹೇಳಬಹುದಾಗಿದೆ. ಈಗಾಗಲೇ RCB ಒಂದು ಬಲಿಷ್ಠ ತಂಡವನ್ನೇ ಹೊಂದಿದೆ. ಇನ್ನು ಸೀಸನ್ ಹತ್ತೊಂಬತ್ತರ ಮಿನಿ ಹರಾಜಿನಲ್ಲಿ RCB ಬಳಿ ಪರ್ಸ್ ಬ್ಯಾಲೆನ್ಸ್ ಆಗಿ ಹದಿನಾರು ಕೋಟಿ ರೂಪಾಯಿಗಳಿವೆ. ಈ ಹದಿನಾರು ಕೋಟಿ ರೂಪಾಯಿಯಲ್ಲಿ ಒಂದಿಬ್ಬರು ಉತ್ತಮ ಆಟಗಾರರನ್ನ ಖರೀದಿ ಮಾಡುವುದರ ಮೂಲಕ ಸೀಸನ್ ಹತ್ತೊಂಬತ್ತಕ್ಕೆ ಇನ್ನಷ್ಟು ಬಲಿಷ್ಠ ತಂಡವನ್ನು ಕಟ್ಟಬೇಕೆಂಬ ಗುರಿಯನ್ನ RCB ಹಾಕಿಕೊಂಡಿರುವುದಂತೂ ಸತ್ಯ. ಇನ್ನು IPL ಸೀಸನ್ ಹತ್ತೊಂಬತ್ತರ ಹರಾಜಿನಲ್ಲಿ RCB West Indies ತಂಡದ ದೈತ್ಯ ಆಟಗಾರನಾಗಿರುವಂತಹ ಆಂಡ್ರೆ ರಸೆಲ್ ಮೇಲೆ ಕಣ್ಣಿಟ್ಟಿದೆ. ಹಾಗಾದ್ರೆ ಆಂಡ್ರೆ ರಸೆಲ್ ಯಾವ ಮೊತ್ತಕ್ಕೆ ದೊರಕಿದರೆ ಆಗ RCB season ಹತ್ತೊಂಬತ್ತರಲ್ಲಿ ಆಂಡ್ರೆ ರಸೆಲ್ ಅವರನ್ನ ಖರೀದಿಸುವ ಸಾಧ್ಯತೆ ಇದೆ ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆ ಸೀಸನ್ ಹತ್ತೊಂಬತ್ತರಲ್ಲೂ ಕೂಡ RCB champion ಆಗಿ ಹೊರಹೊಮ್ಮುತ್ತದೆ ಅಂತ ನಿಮ್ಗೆ ಅನ್ಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. IPL ಸೀಸನ್ ಹತ್ತೊಂಬತ್ತರಲ್ಲಿ KKR ತಂಡ ವೆಸ್ಟ್ ಇಂಡೀಸ್ ತಂಡದ ದೈತ್ಯ ಆಟಗಾರನಾಗಿರುವಂತಹ ಆಂಡ್ರೆ ರಸೆಲ್ ಅವರನ್ನ ರಿಲೀಸ್ ಮಾಡಿದೆ. ಆಂಡ್ರೆ ರಸೆಲ್ KKR ತಂಡದ ಪರವಾಗಿ ಹಲವಾರು ವರ್ಷಗಳಿಂದ ಆಡುತ್ತಿದ್ದು, KKR ತಂಡದ ಪರವಾಗಿ ಕೆಲವೊಂದು ಭರ್ಜರಿ ಇನ್ನಿಂಗ್ಸ್ ಗಳನ್ನ ಕೂಡ ಆಂಡ್ರೆ ರಸೆಲ್ ಆಡಿದ್ದರು. ಆದರೆ ಕಳೆದ ಸೀಸನ್ ಅಲ್ಲಿ ಆಂಡ್ರೆ ರಸೆಲ್ ಕಡೆಯಿಂದ ನಿರೀಕ್ಷೆಗೆ ತಕ್ಕ ಹಾಗೆ ಒಂದು ಉತ್ತಮವಾದ ಪ್ರದರ್ಶನ ಬರಲಿಲ್ಲ. ಸೀಸನ್ ಹದಿನೆಂಟರಲ್ಲಿ KKR Andre Russell ಅವರನ್ನ ಹನ್ನೆರಡು ಕೋಟಿ ರೂಪಾಯಿಗಳನ್ನ ಕೊಟ್ಟು ರಿಟೈನ್ ಮಾಡಿಕೊಂಡಿತ್ತು. ಆದರೆ ಇದೀಗ ಆಂಡ್ರೆ ರಸೆಲ್ ಅವರನ್ನ KKR ತಂಡ ರಿಲೀಸ್ ಮಾಡಿರುವುದರಿಂದ ಆಂಡ್ರೆ ರಸೆಲ್ ಇದೀಗ IPL ಸೀಸನ್ ಹತ್ತೊಂಬತ್ತರ ಮಿನಿ ಹರಾಜಿನಲ್ಲಿ ಹರಾಜಿಗೆ ಲಭ್ಯರಿದ್ದಾರೆ. ಇನ್ನು RCB season ಹತ್ತೊಂಬತ್ತರಲ್ಲಿ ಒಂದಿಬ್ಬರು ಉತ್ತಮ ಆಲ್ರೌಂಡರ್ ಆಟಗಾರರ ಹುಡುಕಾಟದಲ್ಲಿದೆ ಅಂತಾನೆ ಹೇಳಬಹುದಾಗಿದೆ. ಅದರಲ್ಲೂ ಆಂಡ್ರೆ ರಸೆಲ್ ಏನಾದರೂ ಒಂದು ಉತ್ತಮ ಮೊತ್ತಕ್ಕೆ ದೊರಕಿದರೆ ಆಗ ಖಂಡಿತವಾಗಿಯೂ ಆಂಡ್ರೆ ರಸೆಲ್ ಅವರನ್ನು RCB ಖರೀದಿ ಮಾಡುವ ಎಲ್ಲಾ ಸಾಧ್ಯತೆ ಇದೆ ಅಂತಾನೆ ಹೇಳಬಹುದಾಗಿದೆ. ಸದ್ಯ IPL ಸೀಸನ್ ಹತ್ತೊಂಬತ್ತರ ಮಿನಿ ಹರಾಜಿಗೆ RCB ಬಳಿ ಹದಿನಾರು ಕೋಟಿ ರೂಪಾಯಿಗಳ ಪರ್ಸ್ ಬ್ಯಾಲೆನ್ಸ್ ಇದೆ. ಈ ಹದಿನಾರು ಕೋಟಿ ರೂಪಾಯಿಗಳ ಪರ್ಸ್ ಬ್ಯಾಲೆನ್ಸ್ ಅಲ್ಲಿ ಒಂದಿಬ್ಬರು ಉತ್ತಮ ಆಟಗಾರರನ್ನ ಖರೀದಿಸುವತ್ತ RCB ಗಮನವನ್ನು ಹರಿಸುವ ಸಾಧ್ಯತೆ ಇದೆ. ಒಂದು ವೇಳೆ ಆಂಡ್ರೆ ರಸೆಲ್ ಏನಾದರೂ ಎಂಟರಿಂದ ಹತ್ತು ಕೋಟಿಯ ರೇಂಜ್ ನಲ್ಲಿ RCBಗೆ ದೊರಕಿದರೆ ಆಗ ಖಂಡಿತವಾಗಿಯೂ RCB Andre Russell ಅವರನ್ನ ಖರೀದಿಸುವ ಎಲ್ಲಾ ಸಾಧ್ಯತೆ ಇದೆ. ಆಂಡ್ರೆ ರಸೆಲ್ ಸೀಸನ್ ಹದಿನೆಂಟರಲ್ಲಿ ಅಷ್ಟೊಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರಲಿಲ್ಲ ನಿಜ. ಆದರೆ ಬೌಲಿಂಗ್ ನಲ್ಲಿ ತಕ್ಕ ಮಟ್ಟಿಗೆ ಒಂದು ಉತ್ತಮವಾದ ಪ್ರದರ್ಶನವನ್ನ ಆಂಡ್ರೆ ರಸೆಲ್ ತೋರುತ್ತಿದ್ದಾರೆ. ಒಂದು ವೇಳೆ ಸೀಸನ್ ಹತ್ತೊಂಬತ್ತರಲ್ಲಿ ಆಂಡ್ರೆ ರಸೆಲ್ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ವಿಭಾಗದಲ್ಲೂ ಕೂಡ ಒಂದು ಭರ್ಜರಿಯಾದಂತಹ ಪ್ರದರ್ಶನ ತೋರಿದ್ದಾಗಿದ್ದಲ್ಲಿ ಆಗ RCBಗೆ ಸೀಸನ್ ಹತ್ತೊಂಬತ್ತರಲ್ಲಿ ಇದರಿಂದ ಬಹುದೊಡ್ಡ ಲಾಭವೇ ಆಗಲಿದೆ. ಈ ಕಾರಣದಿಂದಾಗಿ ಎಂಟರಿಂದ ಹತ್ತು ಕೋಟಿ ಮೊತ್ತಕ್ಕೆ ಆಂಡ್ರೆ ರಸೆಲ್ ಲಭ್ಯರಾದರೆ ಖಂಡಿತವಾಗಿಯೂ ಆಂಡ್ರೆ ರಸೆಲ್ ಅವರನ್ನು RCB season ಹತ್ತೊಂಬತ್ತರಲ್ಲಿ ಖರೀದಿಸುವ ಎಲ್ಲ ಸಾಧ್ಯತೆ ಇದೆ. ಇನ್ನು IPL ಸೀಸನ್ ಹತ್ತೊಂಬತ್ತರ ಹರಾಜಿನಲ್ಲಿ RCB Andre Russell ಅವರನ್ನ ಖರೀದಿಸುವತ್ತ ಆಸಕ್ತಿಯನ್ನು ವಹಿಸಬೇಕಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೇ ಎಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೇ ಇದುವರೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಕೂಡ ಆಗಿ. Thank you.